ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ದೀಪಾ. ಇವತ್ತು ಒಂದೊಳ್ಳೆ night cream ತಂದಿದ್ದೀನಿ. ಹತ್ತು ರೂಪಾಯಿ ಖರ್ಚಲ್ಲಿ ಮುಗ್ದೋಗುತ್ತೆ night cream. ಅದು ಹೋಮ್ ಮೇಡ್, ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಬೋದು. ಇದು ಹಚ್ಚೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಗ್ಲೋ ಆಗುತ್ತೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಬೀಟ್ರೋಟ್ ತೊಗೊಂಡಿದ್ದೀನಿ. ಈ ಬೀಟ್ರೋಟ್ನ ಚೆನ್ನಾಗಿ ತೊಳ್ಕೊಂಡು ಅದ್ರ ಮೇಲೆ ಇರೋ ಸಿಪ್ಪೆನೆಲ್ಲ ರಿಮೂವ್ ಮಾಡಿಕೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡು, ನೀವು ಬೇಕಾದರೆ ಇದನ್ನು ತುರ್ಕೊಬೋದು, ಇಲ್ಲಾಂದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿಯಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬೇಕು. ನೀರು ಹಾಕ್ದಿರಾ ಪೇಸ್ಟ್ ಮಾಡ್ಕೊಳೋಣ. ನಮಗೆ ಇದರಿಂದ ಜ್ಯೂಸ್ ಬೇಕು ಅಷ್ಟೇ. ಹಂಗಾಗಿ ನೀವು ತುರ್ಕೊಂಡ್ರೇನು ಪರವಾಗಿಲ್ಲ, ಇಲ್ಲಾಂದರೆ ಗ್ರೈಂಡ್ ಮಾಡ್ಕೊಂಡ್ರೇನು ಪರವಾಗಿಲ್ಲ. ನಮಗೆ ಒಂದೊಳ್ಳೆ ನೀರು ಹಾಕ್ದಿರ ಪ್ಯೂರಾಗಿರೋ ಇದರಿಂದ ಜ್ಯೂಸ್ ಬೇಕಾಗುತ್ತೆ. ಈ ಜ್ಯೂಸ್ ತಗೊಂಡು ಇದರಿಂದ ಒಂದು ಸ್ವಲ್ಪ ಜೆಲ್ ಥರ ಮಾಡಿಕೊಂಡು ನಾವು ಇವತ್ತು night cream ಮಾಡ್ತಾ ಇರೋದು. ಈ night cream ನಾವು ಹಚ್ಚೋದ್ರಿಂದ ನೈಟ್ ಹೊತ್ತು ನಮ್ಮ ಸ್ಕಿನ್ ತುಂಬಾ ಬ್ರೈಟ್ ಆಗುತ್ತೆ, ಪಿಂಕೆಸ್ಟ್ ಆಗುತ್ತೆ, ಮತ್ತು ಟ್ಯಾನ್ ರಿಮೂವ್ ಆಗುತ್ತೆ, ಪಿಗ್ಮೆಂಟೇಷನ್ ಬರ್ದಿದ್ದಂಗೆ ತಡೆಯುತ್ತೆ, ತುಂಬಾ ಬೆನಿಫಿಟ್ ಇದೆ. ಒಪ್ ಎಲ್ಲರೂ ಕೇಳ್ತಾ ಇದ್ರಿ night cream ನೀವು ಯಾವ್ದು ಹಚ್ಚುತ್ತೀರಾ, ಯಾವ್ದನ ಗೊತ್ತಿದ್ರೆ ಹೇಳಿ ಅಂತ. ನಾನು ಈಚೆ ಕಡೆ ಸಿಗುತ್ತಲ್ವ ಅದು ಯಾವುದನ್ನು night cream ಥರ ಹಚ್ಚಲ್ಲ ನಾನು. ಸೊ ಈ ಬೀಟ್ರೋಟು ಜೆಲ್ನೇ ಹಚ್ಚುತ್ತೀನಿ. ಇದರಿಂದ ಒಂದೊಳ್ಳೆ ರಿಸಲ್ಟ್ ಸಿಕ್ಕಿದೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ನೋಡಿ, ನಾನು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಇದರಿಂದ ಜ್ಯೂಸ್ ಮಾತ್ರ ತೊಗೊಳೋಣ. ಈ ಥರ ಕೈಯಲ್ಲಿ ಹಿಂಡ್ಕೊಂಡ್ರೆ ಜ್ಯೂಸ್ ಎಲ್ಲ ಬರುತ್ತೆ. ಮತ್ತು ನಾವು ತುರಿದಿರೋದನ್ನು ಬಿಸಾಡಕ್ಕೆ ಹೋಗ್ಬೇಡ್ರಿ, ಅದೇ ಮತ್ತೊಂದು ಸತಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಜ್ಯೂಸ್ ಥರ ಮಾಡಿಕೊಂಡು ಕುಡೀರಿ. ಇಲ್ಲಾಂದರೆ ಒಂದೊಳ್ಳೆ ಪಾಯಸ ಮಾಡಿಕೊಂಡು ಸ್ವೀಟ್ ಮಾಡಿಕೊಂಡು ತಿನ್ನಿರಿ. ಬಿಸಾಡೋಕ್ಕಂತೂ ಹೋಗಬೇಡಿ, ವೇಸ್ಟ್ ಮಾಡಬೇಡಿ. ಬೀಟ್ರೋಟ್ರಲ್ಲಿ ತುಂಬಾ ಪ್ರೋಟೀನ್ ಇದೆ, ಹಾಗಾಗಿ. ಸೊ ಇಲ್ಲಿ ನೋಡಿ, ನಾನೊಂದು ಸಣ್ಣ ಪಾತ್ರೆ ತೊಗೊಂಡಿದ್ದೀನಿ. ಅದರಲ್ಲಿ ನಾವೇನು ಜ್ಯೂಸ್ ತೊಗೊಂಡಿದ್ರು ಅದನ್ನು ಒಂದು ಸರ್ತಿ ಸೋಸ್ಕೊಂಡು ಇಲ್ಲಿ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಎಲ್ಲಿ ಗಂಟ ಕುದಿಸ್ಕೊಬೇಕಂದ್ರೆ ಇದು ಫುಲ್ ಜೆಲ್ ರೂಪ ಆಗಬೇಕು, ಅಲ್ಲಿ ಗಂಟ ಚೆನ್ನಾಗಿ ಇದನ್ನು ಕುದಿಸ್ಕೊಬೇಕಾಗುತ್ತೆ. ಸೊ ಇದರಲ್ಲಿ ನೀರಿನ ಅಂಶ ಎಲ್ಲ ಹೋಗಿ ಬೀಟ್ರೋಟಲ್ಲಿರುತ್ತಲ್ವ ಜೆಲ್ಲು, ನೋಡಿ ಈ ಥರ ಇಲ್ಲಿ ಗಂಟ ಚೆನ್ನಾಗಿ ನಾವು ಇದನ್ನು ಬಾಯ್ಲ್ ಮಾಡ್ಕೊಬೇಕಾಗುತ್ತೆ. ಇದನ್ನು ಒಂದು ಸ್ವಲ್ಪ ಆದರೂ ಬಿಡೋಕ್ಕೋದ್ರೆ ಫುಲ್ ಗಟ್ಟಿ ಆಗುತ್ತೆ. ಆಗಿದ ತಕ್ಷಣವೇ ಕ್ರೀಮ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇದನ್ನೇನಾದರೂ ಬಿಟ್ಟರೆ ಸೇಮ್ ಕಲ್ಲಾದಂಗೆ ಆಗುತ್ತೆ, ಮತ್ತೆ ಬಿಸಿ ಮಾಡ್ಕೊಬೇಕಾಗುತ್ತೆ. ಅಕಸ್ಮಾತ್ ಏನಾದರೂ ನೀವು ಬಿಟ್ರಿ, ಏನಪ್ಪ ಮಾಡೋದು, ಇದು ಫುಲ್ ಅಂಟಂಟು ಗಟ್ಟಿ ಆಗೋಯ್ತು ಅಂದರೆ ಇನ್ನೊಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಮತ್ತೆ ಅದು ಜೆಲ್ ರೂಪ ಆಗುತ್ತೆ. ಸೊ ಇವಾಗ ನೋಡಿ, ನಾನು ತಗೊಂಡಿದ್ದೀನಿ. ಇವಾಗ ಒಂದು ಕಪ್ ತಗೊಂಡಿದ್ದೀನಿ ನಾನು, ಆ ಕಪ್ಗೆ ಹಾಕ್ಕೊತಾ ಇದ್ದೀನಿ. ಫುಲ್ಲು ಎಲ್ಲ ಜೆಲ್ಲನ್ನು ತಗೊಂಡಿದ್ದೀನಿ. ಸ್ವಲ್ಪ ಜೆಲ್ಲಾದರೆ ಸಾಕು, ಒಂದು ಚಿಟಿಕೆಯಷ್ಟು ಜೆಲ್ಲಾದರೆ ಸಾಕು, ತುಂಬಾ ಕಲರ್ ಬರುತ್ತೆ ಇದು. ಸೊ ಇವಾಗ ನೋಡಿ, ನಾನು ಆಲಿವಿರಾ ಜೆಲ್ ತಗೊತಾ ಇದ್ದೀನಿ. ಪ್ಯೂರ್ ಆಲಿವಿರಾ ಜೆಲ್ ತಗೊಳ್ಳಿ, ಅಂದರೆ ಕಲರ್ ಇರುತ್ತಲ್ವ ಗ್ರೀನ್ ಕಲರು, ಅದು ಬೇಡ, ವೈಟ್ ಕಲರ್ ಇರುತ್ತಲ್ವ ಅದೇ ಜೆಲ್ ತಗೊಳ್ಳಿ. ಹಾಗೆ ಇದರಲ್ಲಿ ವಿಟಮಿನ್ ಸಿ ಕ್ಯಾಪ್ಸ್ಯೂಲ್ ಕೂಡ ಆ್ಯಡ್ ಆಗಿದೆ ಈ ಜೆಲ್, ಅಂದರೆ ಆಲಿವಿರಾ ಜೆಲ್ಲಲ್ಲಿ. ಹಾಗಾಗಿ ಇಲ್ಲಿ ನಾನು ವಿಟಮಿನ್ ಸಿ ಕ್ಯಾಪ್ಸ್ಯೂಲ್ ಆ್ಯಡ್ ಮಾಡ್ತಾ ಇಲ್ಲ, ಬೇರೆ ಆಲಿವಿರಾ ಜೆಲ್ಲು ಮತ್ತು ಗ್ರೆಸಿಲಿನ್ ಇವೆರಡು ಮಿಕ್ಸ್ ಮಾಡಿ ಮೂ ಬೀಟ್ರೋಟು ಜೆಲ್ ಜೊತೆ ಮಿಕ್ಸ್ ಮಾಡಿ ಇವತ್ತು night cream ಮಾಡ್ತಾ ಇರೋದು. ತುಂಬಾ ಎಫೆಕ್ಟ್ ಕೊಡುತ್ತೆ ನಮ್ಮ ಸ್ಕಿನ್ಗೆ, ಗ್ಲೋ ಆಗುತ್ತೆ, ಪಿಗ್ಮೆಂಟೇಷನ್ ಬರ್ದಿದ್ದಂಗೆ ತಡೆಯುತ್ತೆ. ಸ್ಕಿನ್ ಏನಾದರೂ ಟ್ಯಾನ್ ಆಗಿದೆ ಅದು ಕೂಡ ಚೆನ್ನಾಗಿ ರಿಮೂವ್ ಮಾಡುತ್ತೆ. ರಾತ್ರಿ ಹೊತ್ತು ಮುಖ ಎಲ್ಲ ತೊಳ್ಕೊಂಡಿದ್ದಾದಮೇಲೆ ಇದನ್ನು ಮುಖಕ್ಕೆ ಹಚ್ ಹಚ್ಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದು ಮುಖ ವಾಶ್ ಮಾಡಿಕೊಂಡ್ರೆ ನೀವೇ ನೋಡ್ಬೋದು ನಿಮ್ಮ ಸ್ಕಿನ್ನ ಎಷ್ಟು ಬ್ರೈಟಾಗಿ ಕಾಣಿಸಿರುತ್ತೆ ಅಂತ. ತುಂಬಾ ಒಳ್ಳೆಯದು ಬೀಟ್ರೋಟು. ಬೀಟ್ರೋಟಿಂದ ಆಯಿಲ್ ಕೂಡ ಮಾಡ್ಕೊಬೋದು. ಡ್ರೈ ಸ್ಕಿನ್ ಇರೋರು ಬಂದು ಈ ಥರ ಕುದಿಸ್ಕೊಳೋದು ಬೇಡ ಅಂತ ಹೇಳಿದ್ರೆ ಕೋಕೋನಟ್ ಆಯಿಲಲ್ಲಿ ಚೆನ್ನಾಗಿ ಬೀಟ್ರೋಟನ್ನು ಕುದಿಸ್ಕೊಂಡು ಹಾಯ್ ಆಯಿಲ್ನ ತಗೊಂಡು ಆಲಿವಿರಾ ಜೆಲ್ ಜೊತೆ ಮಿಕ್ಸ್ ಮಾಡಿ ಕೂಡ ನೀವು night cream ಥರ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಬಾದಾಮ್ ಆಯಿಲ್ ಬರುತ್ತಲ್ವ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನೈಟ್ ಹೊತ್ತು ಇದನ್ನು ಅಪ್ಲೈ ಮಾಡ್ಬೋದು. ಸ್ವಲ್ಪ ಆಯಿಲ್ ಸ್ಕಿನ್ ಇರೋದ್ರಿಂದ ನಾನಿಲ್ಲಿ ಕೋಕೋನಟ್ ಆಯಿಲ್ನ ಸ್ಕಿಪ್ ಮಾಡ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಅದರಲ್ಲಿ ಜೆಲ್ಲು ರೂಪ್ ಥರ ಬರೋಗಂಟ ತಗೊಂಡು ಅದಕ್ಕೆ ನಾನು aloe vera gel, vitamin E capsule, ಇಲ್ಲಾಂದರೆ ಇದು ಗ್ರೆಸಿನಿನ್ ಈ ಮೂರೂ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ night cream ಥರ ಯೂಸ್ ಮಾಡ್ತಾ ಇದ್ದೀನಿ. ಇದು ಬಂದು ಇದೇ ತಗೋಬೇಕು ಆಲಿವಿರಾ ಜೆಲ್ ಅಂತೇನಿಲ್ಲ, ನಿಮ್ಗೆ ಯಾವ್ದು ಸಿಗುತ್ತೋ ಆದರೆ ಪ್ಯೂರ್ ಆಗಿರೋದು ಜೆಲ್ ನೋಡಿ ಕಲರ್ ಬರುತ್ತಲ್ವ ಗ್ರೀನ್ ಕಲರು, ಅದನ್ನು ಸ್ಕಿಪ್ ಮಾಡಿ ಆದಷ್ಟು ವೈಟ್ ಆಗಿರುತ್ತಲ್ವ ಅದನ್ನೇ ತಗೊಳ್ಳಿ. ನೋಡಿ ಇವಾಗ ನಾನು ಕೈ ಮೇಲೇ ಹಚ್ಚುತ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಯಾವ ಥರ ಕಲರ್ ಇದೆ. ಇದು ಡೇ ಹೊತ್ತು ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ಇದು ನಮ್ಮ ಸ್ಕಿನ್ನ ತುಂಬ ಪಿಂಕಾಗಿ ಕಾಣಿಸುತ್ತೆ. ಹಂಗಾಗಿ ಡೇ ಹೊತ್ತು ಬೇಡ, ನೈಟ್ ಹೊತ್ತು night cream ಥರ ಯೂಸ್ ಮಾಡಿದ್ರೆ ಒಳ್ಳೆಯದು. ಒಂದೊಳ್ಳೆ ಗ್ಲೋ ಸ್ಕಿನ್ ಕೊಡುತ್ತೆ, ವೈಟ್ ಆಗುತ್ತೆ, ಬ್ರೈಟ್ ಆಗುತ್ತೆ, ಪಿಂಪಲ್ಸ್ ಹೋಗುತ್ತೆ, ತುಂಬಾ ಬೆನಿಫಿಟ್ ಇದೆ. ಖಂಡಿತ ನೀವು ಟ್ರೈ ಮಾಡಿ. ತುಂಬ ಈಸಿಯಾಗಿ ಎಲ್ಲ ಮೆಡಿಕಲ್ ಶಾಪಲ್ಲಿ ಅಲಿವಿರಾ ಜೆಲ್ ಸಿಗುತ್ತೆ, ಕ್ಯಾಪ್ಸೂಲ್ ಸಿಗುತ್ತೆ, ಗ್ರಿಸಿನಿನ್ ಸಿಗುತ್ತೆ, ಬೀಟ್ರೋಟ್ ತರಕಾರಿ ಅಂಗಡಿಯಲ್ಲಿ ಸಿಗುತ್ತೆ. ತಗೊಂಬಂದು ಒಂದೇ ಒಂದು ತರ್ ಬೀಟ್ರೋಟಿಂದ ಆರಾಮಾಗಿ ಮಾಡ್ಕೊಬೋದು. ತುಂಬ ಈಸಿ ಕೂಡ. ನೀವೇನಾದರೂ ಬಾಯ್ಲ್ ಮಾಡಲ್ಲ, ನಾವು ಅದೇ ಥರ ತುರಿದ್ಬಿಟ್ಟು ಜ್ಯೂಸು ತಗೊತೀರಿ, ಅದಕ್ಕೆ ಮಿಕ್ಸ್ ಮಾಡ್ತೀರಿ ಅಂದರೆ ಆ ಥರನೂ ಮಾಡ್ಬೋದು. ಆದರೆ ಅದನ್ನು ಈಚೆ ಕಡೆ ಇಡೋಕ್ಕಾಗಲ್ಲ, ಫ್ರಿಜ್ಜಲ್ಲಿ ಇಟ್ಕೊಬೇಕಾಗುತ್ತೆ.
ಈ ಥರ ಬಾಯ್ಲ್ ಮಾಡಿ ಒಂದು ಸೆವೆನ್ ಡೇಸ್ಗಷ್ಟೇ ಮಾಡ್ಕೊಳ್ಳಿ, ತುಂಬ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಒಂದು ವಾರ ಅಷ್ಟು ಈಚೆ ಈ ಕಡೆ ಇಟ್ಟರೆ ಇದೇನೂ ಆಗಲ್ಲ, ಚೆನ್ನಾಗಿ ಬಾಯ್ಲ್ ಮಾಡಿರ್ತೀರಲ್ವ, ಹಾಗಾಗಿ ಬಾಯ್ಲ್ ಮಾಡ್ದಿರೋ ಜ್ಯೂಸ್ ತಗೊತೀರಂದರೆ ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ಸೊ ನಿಮ್ಗೆ ಏನ ಹೇಗೆ ಅನಿಸುತ್ತೋ ಆ ಥರ ಮಾಡಿಕೊಂಡು ಟ್ರೈ ಮಾಡಿ ನೋಡಿ. ತುಂಬ ಒಳ್ಳೆ ಕ್ರೀಮ್ ಅಂತ ಹೇಳ್ಬೋದು, ನೈಟಿಗೆ the best cream ಅಂತ ಹೇಳ್ಬೋದು. ಇವಾಗ ನೋಡಿ ನಾನು ಹಚ್ಚುತ್ತಾ ಇದ್ದೀನಿ ನನ್ನ ಮುಖಕ್ಕೆ. ಸ್ವಲ್ಪ ಕಾಣಿಸ್ತಾ ಇದೆಯಲ್ಲ ಪಿಂಕಿಶ್ ಥರ, ಇವಾಗ ಸದ್ಯಕ್ಕೆ ಈ ಥರ ಕಾಣಿಸುತ್ತೆ. ಇದು ಸ್ಕಿನ್ಗೆಲ್ಲ ಚೆನ್ನಾಗಿ ಅಬ್ಸರ್ವ್ ಆದಮೇಲೆ ನಾರ್ಮಲ್ ಸ್ಕಿನ್ ಥರನೇ ಕಾಣಿಸುತ್ತೆ ನೋಡಿ. ಚೆನ್ನಾಗಿ ಮಸಾಜ್ ಮಾಡ್ಕೊಂಡ ಇವಾಗ ನಾರ್ಮಲ್ ಸ್ಕಿನ್ ಥರನೇ ಕಾಣಿಸುತ್ತೆ. ತುಂಬಾ ಒಳ್ಳೆಯದು night cream ಆಗಿ ಇದನ್ನು ಅಪ್ಲೈ ಮಾಡೋದ್ರಿಂದ. ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರೋ ಕಮೆಂಟ್ ಸೆಕ್ಷನ್ ತಿಳಿಸೋದನ್ನು ಮರಿಬೇಡಿ. ನನ್ನ ಕೈಯೇ ನೋಡ್ಬೋದು ನೀವು, ಎಷ್ಟೊಂದು ಪಿಂಕಾಗಿ ಕಾಣಿಸ್ತಾ ಇದೆ. ಹಾಗೆ ನಾನು ಒಂಚೂರು ಲಿಪ್ಗೂ ಅಪ್ಲೈ ಮಾಡ್ತೀನಿ. ಸೊ ಲಿಪ್ಗೂ ಸ್ವಲ್ಪ ಪಿಂಕ್ ಆಗಲಿ ಅಂತೇಳಿ ನೈಟ್ ಹೊತ್ತು ಹೇಗಿದ್ರೇನು ಮಲ್ಕೊತೀರಲ್ವ, ಅದಕ್ಕೂ ಒಂಚೂರು ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡಿ ಮಲ್ಕೊಂಡು ಎದ್ಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣ ಮುಖ ತೊಳ್ಕೊತೀನಿ. ಇದೇ ಥರ ಸೆವೆನ್ ಡೇಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ಆಮೇಲೆ ನೀವೇ ಮತ್ತೆ ಮತ್ತೆ ವಾರಕ್ಕೊಂದ್ಸತಿ ಮಾಡಿಕೊಂಡು ಅಪ್ಲೈ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ಈ night cream ಬಂದು. ನೀವು ಬೇಕಾದರೆ ಕ್ಯಾರೆಟು ಕ್ಯಾರೆಟ್ ಜ್ಯೂಸ್ ಜೊತೆನೂ ಇದೇ ಥರನೂ ಮಾಡ್ಕೊಬೋದು, ಬೀಟ್ರೋಟಲ್ಲೂ ಮಾಡ್ಕೊಬೋದು. ಇವೆರಡರಲ್ಲೂ ನಿಮಗೆ ಯಾವ್ದು ಬೆಸ್ಟ್ ಅನಿಸುತ್ತೋ ಅದರಲ್ಲಿ ಮಾಡ್ಕೊಬೋದು. ತುಂಬ ಈಸಿಯಾಗಿ night cream ರೆಡಿ ಆಗುತ್ತೆ, ಅದು ಹೋಮ್ ಮೇಡ್, ಏನು ಸೈಡ್ ಎಫೆಕ್ಟ್ ಇಲ್ದಿರ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಈಸಿಯಾಗಿ ಯಾವ ಥರ night cream ಮಾಡ್ಕೊಬೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್. ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊ.